ಬೀದಿ ಮಾಡಿಸಿದ್ದು ಯಾರು?
ನಾವು ಶಾಂತ ರೀತಿ, ನಮ್ಮ ಯಾವುದೇ ತಕರಾರು ಇಲ್ಲ, ಶಾಂತ ರೀತಿ. ನಾವು ನಿಮಗೋಸ್ಕರ, ನಮ್ಮ ಸಂಘರ್ಷ ನಿಮ್ಮ ಜೊತೆ ಅಲ್ವೇ ಅಲ್ಲ. ಅಲ್ಲ, ನಮ್ಮ ವಿರೋಧಿಗಳ ಮೇಲೆ ಸಂಘರ್ಷ ತರ್ಬೋದಕ್ಕೆ ನಾವು ತಪ್ಪು ಸರ್. ಯಾಕಂದ್ರೆ ನಿಮ್ಮ ಜೊತೆ ಸಂಘರ್ಷ ಇಲ್ಲವೇ ಇಲ್ಲ.
ಮೆರವಣಿಗೆ ಸಂದರ್ಭದಲ್ಲಿ
ಹಲೋ ಹಲೋ. ಬರ್ತಾರೆ, ಸ್ವಾಗತ ಮಾಡ್ತೀವಿ. ಅರ್ಥ ಮಾಡೋದು ಮಾಡೋದಿಲ್ಲ. ನಾವು ಹೇಳ್ತೀವಿ, ಅದನ್ನೇ ಹೇಳುದು. ಇವತ್ತು ಇಲ್ಲ, ಅದನ್ನೇ ಹೇಳುದು. ಸ್ವಾಗತ ಮಾಡೋದು ಪ್ರೋಗ್ರಾಮ್ ಇರುತ್ತೆ ಸ್ವಾಗತ.
ಇದೇನು ನೀವು ಮಾಡ್ತಿದ್ರೆ ಇದು ಒಂಥರ ಸಮಂಜಸವಾದ ಥರ ಕಾಣುತ್ತೆ, ಚಿಕ್ಕ ಸಿಕ್ಕಾಗುತ್ತೆ, ಸಮಂಜಸವಾಗಿದೆ. ನಮ್ಮ ಕೋಆಪರೇಷನ್ ತಾವು ಕೂಡ.
ಅವ್ರದ್ದು ಬೆಂಬಲ ಇಲ್ಲದೆ ಆಗ್ತದ ಅಂತ ನಾನು ಕೇಳುದು. ಒಬ್ಬ ಮಾಜಿ ಅಧ್ಯಕ್ಷ.
ನಿಮಗೆ ಅನಿಸಿರ್ಬೋದು ಕಂಪ್ಲೇಂಟ್ ಕೊಟ್ಟು ಕೊಟ್ಟು ಸಣ್ಣದಾಗಿದೆ, ಅದರಲ್ಲಿ ಆಕ್ಷನ್. ಆದ್ರೆ ಏನಾದರೂ ಕಾನ್ಸಿಕ್ವೆನ್ಸ್ ನೋಡಿ ಇಷ್ಟು ಪರಿಣಾಮ ಇರುತ್ತೆ. ಅವನೊಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದವನು ಇಷ್ಟು ಇಷ್ಟು ಹಲ್ಕ ಕೆಲಸ ಮಾಡಿದಾನೆ. ನಿಮಗೆ ನಮಗೆ ಗೊತ್ತಿದೆ, ತಮಗೆ ಗೊತ್ತಿದೆ, ತಾವು ಇಷ್ಟು ದೊಡ್ಡ ಜವಾಬ್ದಾರಿಯಲ್ಲಿದ್ದವರು. ಅವನು ಅಷ್ಟು ದೊಡ್ಡ ಸ್ಥಾನದಲ್ಲಿದ್ದವನಿಗೆ ಮಾತನಾಡಬೇಕಾದ್ರೆ ಮನುಷ್ಯತ್ವ ಬೇಕಲ್ಲ ಅವನಿಗೆ. ಇದು ಕೇವಲ ಒಂದು ವಾಯ್ಸ್ ಮೆಸೇಜ್ ಅಲ್ಲ ಅಂತ. ಅವನು ಕೊಟ್ಟಿರೋದು ಯಾರಿಗೆ? ನಮ್ಮ ಪ್ರಾಂತದ ಒಬ್ಬ ಸಹಕಾರ್ಯದರ್ಶಿಗೆ.